ಹಾಯ್ ಹಲೋ ನಮಸ್ಕಾರ, welcome and welcome back to my YouTube channel H R K lifestyle. ಯಾವೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಎಲ್ರಿಗೂ ಕೂಡ thank you so much. ಹಾಗೆ ಇನ್ನೂ ಯಾವೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಹೀಗೆ ಮಾಡೋದ್ರಿಂದ ನಾನು ಮಾಡೋ ವಿಡಿಯೋದ ಎಲ್ಲ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನನ್ನ ಮಗಳನ್ನ ನಾನು ಎಷ್ಟೇ ಚೆನ್ನಾಗಿ ನೋಡಿಕೊಂಡ್ರು ಅವ್ರ ಅಪ್ಪನ ಹತ್ರ ಇವಾಗ ತುಂಬ ಇಷ್ಟಪಡ್ತಾರೆ. ಸೊ ಫೈನಲಿ ನಾವು ಫ್ಯಾಮಿಲಿ ಎಲ್ಲ ನಮ್ಮ ದೇವ್ರ ದರ್ಶನದ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ನಮ್ಮ ಅಪ್ಪಾಜಿಗೆ ಮಕ್ಕಳು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಇನ್ನು ಅವ್ರ ಮೊಮ್ಮಗಳನ್ನ ಕೇಳಬೇಕಾ? ನಮ್ಮ ಹೂವಿನ ದೇವಿಗೆ ತೆಂಗಿನಕಾಯಿ ಹೊಡೆದು ಸ್ಟಾರ್ಟ್ ಮಾಡಿದ್ವಿ.
ನೆಮ್ಮದಿಯಾಗಿ ಬಾಳಿ, ಭಗವಂತ ಎಲ್ಲ ಒಳ್ಳೇದು ಮಾಡಿದ್ದಾನೆ.
ಯಾವ ಹುಡುಗಿ ಒಂದು ನೋಡ್ತಾ ಇಲ್ಲ ನಾನು.
ದೇವಿ ದೇವಸ್ಥಾನದಲ್ಲಿ ದೇವಿ ಅಲಂಕಾರ ಹೀಗಿತ್ತು. ನಮ್ಮನೆಯ ಫೇವ್ರೆಟ್ ದೇವ್ ಕವಿಮಾರಮ್ಮ. ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಆ್ಯಂಡ್ ಎಲ್ಲರೂ ಚೆನ್ನಾಗಿರಲಿ ಅಂತ ನಾನು ಕೇಳ್ಕೊತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಇವತ್ತಿನ ವ್ಲಾಗ್ ಏನಪ್ಪ ಅಂತ ಹೇಳಿದ್ರೆ, ನಾನು ಹೇಳಿದ್ದೆ ನಾನು ಸಂಜೆನೇ ಊರಿಗೆ ಬರ್ತೀನಿ ಅಂತ ಹೇಳಿ. ಸೊ ನಮ್ಮನೆ ವೆದರ್ ಈ ಥರ ಇದೆ, ಸಿಕ್ಕಾಪಟ್ಟೆ ಚಳಿ ಇದೆ ಆ್ಯಂಡ್ ಫುಲ್ಲು ಎಲ್ಲಿ ನೋಡಿದ್ರು ಗ್ರೀನರಿ ನೋಡ್ತಾ ಇರ್ಬೋದು. ಏನು ಸಖತ್ತಾಗಿದೆ ಅಲ್ಲ, ಸೂಪರ್ ಆಗಿರುತ್ತೆ. ಆ್ಯಂಡ್ ಹಳ್ಳಿ ಅಂದಮೇಲೆ ಗೊತ್ತಿರುತ್ತೆ ಅಲ್ವಾ, ಬೆಳಗ್ಗೆ ಒಂದು ಸಿಕ್ಸ್ ತರ್ಟಿ ಸೆವೆನ್ ಅಷ್ಟರೊಳಗೆ ಹೋಗೋಣ ದೇವಸ್ಥಾನಕ್ಕೆ ಅಂತ ಅಂದ್ಕೊಂಡ್ವಿ, ಬಟ್ ಆಗಲಿಲ್ಲ. ಸೊ ಇವಾಗ ಎಂಟು ಗಂಟೆ ಆಗಿದೆ. ಸೊ ಎಲ್ಲರೂ ರೆಡಿ ಆಗಿದ್ದೀವಿ, ಈಗ ದೇವಸ್ಥಾನಕ್ಕೆ ಹೋಗಬೇಕು, ಬನ್ನಿ ಹೋಗೋಣ.
ನಮ್ಮ ಮನೆಯವ್ರ ಕಿವಿ ಮೇಲೆ ಹೂವಿಟ್ಟಿದ್ದೆ, ನೀನು ತೆಗಿಯೋವರೆಗೂ ನಾನು ತೆಗಿಯಲ್ಲ ಅಂತ ಚಾಲೆಂಜ್ ಹಾಕಿದ್ವು.
ಫಸ್ಟ್ ಟೈಮು ಮಗಳನ್ನ ಕರ್ಕೊಂಡು ದೇವಸ್ಥಾನಕ್ಕೆ ಹೋಗ್ತಿದ್ವಾ, ಏನು ಫೀಲ್ ಇದೆ? ಹರಕೆ ಕೊಡೋಕೆ ಹೋಗ್ತಾ ಇದೀವಲ್ಲ, ಏನು ಅನ್ನಿಸ್ತಾ ಇದೆ?
ಫಸ್ಟ್ ಹರಕೆ ಕಂಪ್ಲೀಟೆಡ್.
ಫಸ್ಟ್ ಹರಕೆ ಕಂಪ್ಲೀಟೆಡ್, ನೋ ಮೋರ್ ಕಮೆಂಟ್ಸ್.
ಯಾವಾಗಲೂ ಹೇಳೋ ರೀತಿ ನಾವು ನಾಳೆ ಎಲ್ಲಾದರೂ ಹೊರಡ್ತೀವಿ ದೇವಸ್ಥಾನ ಅಥವಾ ಏನಾದ್ರು ಫಂಕ್ಷನ್ ಇದೆ ಅಂದರೆ ಹಿಂದಿನ ದಿನವೇ ನಾನು ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಸೊ ಅದನ್ನು ನೀಟಾಗಿ ಎಲ್ಲನೂ ಕಾರ್ಗೆ ಇಡ್ತಾ ಇದ್ದೆ. ಅಪ್ಪಾಜಿ ಪಾಪುನ ಎತ್ಕೊಂಡಿದ್ವಿ. ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡಿ ಬೇಗ ಬೇಗ ರೆಡಿ ಆದ್ವಿ. ನನ್ನ ತಮ್ಮ ಗೊತ್ತಲ್ವಾ, ಅವ್ನು ಎಲ್ಲೇ ಹೋದ್ರೂ ಫೋಟೋಸ್ ತೆಕ್ಕೊಳ್ಳೋದು, ವೀಡಿಯೋ ಮಾಡ್ಕೊಳ್ಳೋದು ಅದೆಲ್ಲ ಹೆಚ್ಚು. ನಾನು ಆ್ಯಕ್ಚುಲಿ ಒಂದು ಸ್ಯಾರಿದು ವೀಡಿಯೋ ಮಾಡಿಸ್ಕೊತಾ ಇದ್ದೆ, ನಮ್ಮ ಮನೆಯವ್ರು ವೀಡಿಯೋ ಮಾಡ್ತಾಯಿದ್ವಿ, ಅದಕ್ಕೆ ಅಯ್ಯಯ್ಯೋ ಅಂತ ಅಂತಿದ್ದ. ಸೊ ಫೈನಲಿ ನಾವು ನಮ್ಮ ಮನೆಯಿಂದ ಹೊರಟ್ವಿ. ಪ್ರತಿ ಸಲ ಕಾರಲ್ಲಿ ಹೊರಡ್ಬೇಕಾಗ್ಲಿ ಅಥವಾ ಎಲ್ಲಿಗೆ ಹೊರಡ್ಬೇಕಾಗ್ಲಿ ನಾನು ಮನಸ್ಸಲ್ಲಿ ಅಂದ್ಕೊಳ್ಳೋದು ನಾವು ಆರಾಮಾಗಿ ಹೋಗಿ ಕ್ಷೇಮವಾಗಿ ಹೋಗಿ ಕ್ಷೇಮವಾಗಿ ಬರಲಿ ಅಂತ. ಸೊ ಈ ಸಲನೂ ಹಾಗೆ ಅಂದ್ಕೊಂಡು ಹೊರಟ್ವಿ. ಸೊ ನನ್ನ ಮಗಳನ್ನ ಕರ್ಕೊಂಡು ಹೋಗ್ತಾ ಇದ್ವಿ. ಬೇರೆ ದೇವಸ್ಥಾನಕ್ಕೆ ಹೋಗೋದಕ್ಕಿಂತ ಮುಂಚೆ ಊರೊಳಗೊಂದು ದೇವಸ್ಥಾನ ಇರುತ್ತೆ. ಸೊ ಮೊದಲು ಅಲ್ಲಿಗೆ ಹೋಗಿ ಅಲ್ಲಿ ದರ್ಶನ ಮಾಡಿಕೊಂಡು ಅಲ್ಲಿ ಒಂದು ಈಡ್ಗಾಯಿ ಹೊಡೆದು ನೆಕ್ಸ್ಟು ನಮ್ಮ ಮುಂದಿನ ದೇವಸ್ಥಾನಕ್ಕೆ ನಾವು ಪ್ರಯಾಣ ಮಾಡಬೇಕಾಗುತ್ತೆ. ಹಾಗಾಗಿ ನಮ್ಮೂರಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗಿ ದರ್ಶನ ಮಾಡಿಕೊಂಡು ಈಡ್ಗಾಯಿ ಹೊಡೆದು ನೆಕ್ಸ್ಟ್ ದೇವಸ್ಥಾನಕ್ಕೆ ಅಂದರೆ ನಮ್ಮ ಮನೆ ದೇವರಿಗೆ ನಾವು ಹೋಗ್ತಾ ಇದ್ದೀವಿ. ಆಲ್ಮೋಸ್ಟ್ ನಮ್ಮ ಊರಿಂದ ನಮ್ಮ ಮನೆ ದೇವರಿಗೆ sixty eight to seventy kilometres ಇದೆ. One to one and half hour journey ಆಗುತ್ತೆ. ಪಾಪು ಇರೋದ್ರಿಂದ ತುಂಬ ಸ್ಲೋ ಆಗಿ ಹೋಗ್ಬೇಕಲ್ವ. ಸೊ ಫೈನಲಿ ನಾವು ನಮ್ಮ ಮನೆ ದೇವ್ರನ್ನ ರೀಚ್ ಆದ್ವಿ, ಭೈರವೇಶ್ವರ ಸ್ವಾಮಿ ಅಂತ ಹೇಳಿ. ಪೂಜೆಗೆ ಬೇಕಾಗಿರೋದು ಎಲ್ಲ ತೊಗೊಂಡೆ. ನಾನು ಎಲ್ಲೇ ಹೋದ್ರೂ ಅಷ್ಟೇ ಫಸ್ಟು ನಾನು ಕುಂಕುಮ ಇಟ್ಕೊಂಡು ಅದಾದಮೇಲೆ ನಮ್ಮ ಮನೆಯವ್ರಿಗೆ ಕುಂಕುಮ ಇಡ್ತೀನಿ. ಬಟ್ ನಮ್ಮ ಮನೆಯವ್ರಿಗೆಲ್ಲ ಅಭ್ಯಾಸ ಇಲ್ಲ, ಅಪರೂಪ ಅವ್ರು ಕುಂಕುಮ ಇಡೋದು. ಸೊ ಮನೆ ದೇವರಲ್ಲಿ ಕಾರ್ತಿಕ ಮಾಸದ ಪೂಜೆ ನಡೆದಿತ್ತು. ಬಾಳೆ ದಿಂಡಲ್ಲಿ ಎಷ್ಟೆಲ್ಲ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ವು ಅಂತ ಹೇಳಿದ್ರೆ, ಆ ಒಂದು ಚಿಕ್ಕ ಸ್ಪೇಸ್ ಬಿಟ್ಟಿದ್ರು, ಅದರಲ್ಲಿ ದೇವ್ರು ಕಾಣಿಸ್ತಾ ಇತ್ತು, ಗರ್ಭಗುಡಿ ಡೈರೆಕ್ಟಾಗಿ ಕಾಣತ್ತವ. ಸೊ ಅದಾದಮೇಲೆ ಹಣ್ಣು ತುಪ್ಪ ಮಾಡೋಕ್ಕೆ ಹೇಳಿದ್ವು, ಹಾಗಾಗಿ ಹಣ್ಣು ತುಪ್ಪ ಎಲ್ಲ ಮಾಡ್ಕೊಂಡ್ವಿ ದೇವಸ್ಥಾನಕ್ಕೆ ಇಡಲಿಕ್ಕೆ ಅಂತ ಹೇಳಿಬಿಟ್ಟು. ಆಮೇಲೆ ಪೂಜೆ ಸಾಮಾನೆಲ್ಲ ಒಂದು ತಟ್ಟೆಗೆ ಇಟ್ಕೊಂಡು ರೆಡಿ ಮಾಡ್ಕೊಂಡಿದ್ದೆ ನಾನು ದೇವಸ್ಥಾನದೊಳಗೆ ಹೋಗೋಕ್ಕೆ. ನೋಡ್ತಾ ಇರ್ಬೋದು. ಆ್ಯಂಡ್ ದೇವಸ್ಥಾನಕ್ಕೆ ಹೋದ್ಮೇಲೆ ಕ್ಲೀನಾಗಿರ್ಬೇಕಲ್ವ, ಸೊ ನಾವು ಮಾಡಿದ ಗಲೀಜನ್ನ ನಾವೇ ತೆಗಿಬೇಕು. ಹಾಗಾಗಿ ಬಾಳೆ ಸಿಪ್ಪೆ ಎಲ್ಲ ತೆಗಿತಾ ಇದ್ದೆ. ನಮ್ಮ ಮನೆ ದೇವ್ರು ಬಂದ್ಬಿಟ್ಟು ಭೈರವೇಶ್ವರ ಸ್ವಾಮಿ ಅಂತ ಹೇಳಿಬಿಟ್ಟು ವನವಳ್ಳಿನಲ್ಲಿ ಬರುತ್ತೆ. ಸೊ ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಹೋಗಿದ್ವಿ. ಏನೋ ಒಂಥರ ಖುಷಿ ಆಗ್ತಾಯಿತ್ತು ಟೈಮ್ ಸ್ಪೆಂಡ್ ಮಾಡಿದ್ದು. ನನ್ನ ಮಗಳನ್ನ ಫಸ್ಟ್ ಟೈಮ್ ಮನೆ ದೇವ್ರಿಗೆ ಕರ್ಕೊಬಂದಿದ್ವಿ. ಸೊ ನೋಡ್ತಾ ಇರ್ಬೋದು, ಡೈರೆಕ್ಟ್ ಆ ಚಿಕ್ಕ ಸ್ಪೇಸಲ್ಲಿ ಗರ್ಭಗುಡಿಯಲ್ಲಿರೋ ದೇವ್ರ ದರ್ಶನ ಆಗುತ್ತೆ. ಭೈರವೇಶ್ವರ ಸ್ವಾಮಿ ಅಂತ ಹೇಳಿದ್ರೆ ಶಿವಂಗೆ ಸಂಬಂಧಪಟ್ಟಿರೋ ದೇವರಾಗಿರುತ್ತೆ. ಹಾಗಾಗಿ ಸೊ ತುಂಬ ಜನ ಏನು ಇರಲಿಲ್ಲ, ಎಲ್ಲ ಪೂಜೆ ಮುಗಿಸ್ಕೊಂಡು ಹೋಗಿದ್ರು. ನಾವು ಹೊರಟಿದ್ದು ಲೇಟ್ ಆಗಿತ್ತು. ಹಾಗಾಗಿ ಪುರೋಹಿತರು ಚೆನ್ನಾಗಿ ದರ್ಶನ ಎಲ್ಲ ಮಾಡಿಸಿದ್ರು. ಆ್ಯಂಡ್ ನನ್ನ ತಮ್ಮ ಗೊತ್ತಲ್ವಾ, ಎಲ್ಲೇ ಹೋದ್ರೂ ನನ್ನ ಯೂಟ್ಯೂಬ್ಗೋಸ್ಕರ ವೀಡಿಯೋ ಮಾಡ್ಕೋತಾ ಇರ್ತಾನೆ. ಸೊ ಎಲ್ಲ ಕಡೆ ಸುತ್ತಾಡಿಕೊಂಡು ದೇವ್ರನ್ನೆಲ್ಲ ನೋಡಿಕೊಂಡು, ಒಂದು ಮೊದಲೆಲ್ಲ ಏನಿರ್ತಿತ್ತು ಅಂದರೆ ಹತ್ತು ಊರಿಗೆ ಒಂದು ದೇವಸ್ಥಾನ ಇರ್ತಿತ್ತು. ಬಟ್ ಇವಾಗ ಏನಾಗಿದೆ ಅಂತ ಹೇಳಿದ್ರೆ ಊರಿಗೆ ಹತ್ತು ದೇವಸ್ಥಾನ ಇರುತ್ತೆ. ಆದರೂ ಮನೆ ದೇವರು ಅಂತ ಇರುತ್ತಲ್ವ, ಅಲ್ಲಿಗೆ ಹೋಗಲೇಬೇಕಾಗತ್ತೆ ವರ್ಷಕ್ಕೆ ಒಂದು ಸಲನಾದರೂ. ಹಾಗಾಗಿ ಈ ನಮ್ಮ ಭೈರವೇಶ್ವರ ಸ್ವಾಮಿ ದೇವರು ಏನಪ್ಪ ಅಂತ ಹೇಳಿದ್ರೆ ರಾಜವಂಶ ಇರ್ತಾರಲ್ಲ, ಚೋಳರ ಕಾಲದ ದೇವಸ್ಥಾನ ಅಂತ ಹೇಳಿ ಹೇಳ್ತಾ ಇದ್ರು. ನಾನು ಇದಕ್ಕೆ ಎರಡನೇ ಸಲನೋ ಮೂರನೇ ಸಲನೋ ಬಂದಿರೋದಷ್ಟೇ, ಮೂರು ವರ್ಷದಲ್ಲಿ ವರ್ಷಕ್ಕೆ ಒಂದು ಸಲ ಅಂತ ಅನ್ಕೋಬೋದು. ಸೊ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ಅಲ್ಲಿ ಇದ್ದಿದ್ದ ಪುರೋಹಿತರು ಕೂಡ ತುಂಬ ಚೆನ್ನಾಗಿ ಮಾತಾಡಿಸಿ ಪ್ರತಿಯೊಂದು ಡೀಟೇಲಾಗಿ ಹೇಳಿದರು. ಹಿಂಗೆ ಅಂದರೆ ಕೆಲವೊಂದು ಅವ್ರು ಹೇಳೋದು ನಮ್ಮ ಲೈಫಲ್ಲಿ ಫ್ಯಾಮಿಲಿನಲ್ಲಿ ನಡೆದಿರೋದಾಗಿರುತ್ತೆ. ಅಲ್ಲೇ ಅಕ್ಕಪಕ್ಕ ಶಿವಲಿಂಗ ದೇವಸ್ಥಾನ ಆಗಿರ್ಬೋದು, ನವಗ್ರಹಗಳದ್ದು, ನಾಗದೇವತೆದು ಎಲ್ಲ ದೇವಸ್ಥಾನಗಳಿತ್ತು. ಸೊ ಅದೆಲ್ಲ ಮುಗಿಸ್ಕೊ
ಆಗಿ ಬಾಳು ನೀನು. ಭಗವಂತ ಎಲ್ಲ ಒಳ್ಳೇದು ಮಾಡಿದ್ದಾನೆ.
ಬೆಳಗ್ಗೆ ಬೇಗ ಮನೆಯಿಂದ ಹೊರಟಿದ್ರಿಂದ ತಿಂಡಿ ಯಾರೂ ಮಾಡ್ಕೊಂಡಿರಲಿಲ್ಲ. ಮನೆ ದೇವ್ರ ದರ್ಶನ ಮಾಡಿ ಆಮೇಲೆ ತಿಂಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಚಿತ್ರಾನ್ನ ಮತ್ತು ಮೊಸರನ್ನ ಮಾಡ್ಕೊಂಡಿದ್ವಿ. ಅಲ್ಲೇ ದೇವಸ್ಥಾನದಲ್ಲೇ ತಿಂಡಿ ಮಾಡಿಕೊಂಡು ನಾವು ಮತ್ತೆ ನಮ್ಮ ನೆಕ್ಸ್ಟ್ ಟೆಂಪಲ್ ಯಾವುದಿತ್ತು ಅಲ್ಲಿಗೆ ಹೊರಟ್ವಿ. ಭೈರವೇಶ್ವರ ಆ್ಯಂಡ್ ನಮ್ಮ ಹೆಣ್ಣು ದೇವರು ಬಂದ್ಬಿಟ್ಟು ಲಕ್ಷ್ಮೀ ದೇವಿ ಸ್ವಲ್ಪ ಮುಂದೆ ಇತ್ತು. ಸೊ ಆ ದೇವ್ರ ದರ್ಶನನೂ ಮಾಡಬೇಕಿತ್ತು. ಆ ಗ್ಯಾಪಲ್ಲಿ ಸ್ವಲ್ಪ ಪಾಪು ಜೊತೆ ಆಟ ಆಡಿಕೊಂಡು ಮಾತಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ವು. ಬಾಬಾ ಬಾಮ ಇದ ಇಬ್ಬರೂ ನನ್ನ ಹತ್ರ ಬರುತ್ತೆ ನನ್ನ ಹತ್ರ ಬರುತ್ತೆ ಮಗು ಅಂತ. ನನ್ನ ಮಗಳು ಅವ್ರ ಅಪ್ಪ ಬಂದರೆ ನನ್ನ ಹತ್ರ ಬರೋದೇ ಇಲ್ಲ. ಬಟ್ ಅವ್ರ ಅಪ್ಪನೂ ಹಂಗೆ ಕೀಟ್ಲೆ ಮಾಡ್ತಾ ಇರ್ತವೆ, ಪಾಪುನ ಗಟ್ಟಿಗಿಟ್ಕೊಳ್ಳೋದು, ಆ ಕಡೆಗೆ ವಾಲ್ದಂಗೆ ನೋಡ್ಕೊಳ್ಳೋದು, ಆ ಥರ ಎಲ್ಲ ಮಾಡ್ತಾ ಇರ್ತವೆ.
ಮನೆ ದೇವರಲ್ಲಿ ಹೆಣ್ಣು ದೇವ್ರು ಬಂದುಬಿಟ್ಟು ಲಕ್ಷ್ಮೀ ದೇವಿ. ಆ ದೇವಸ್ಥಾನನೂ ಕೂಡ ತುಂಬ ದೊಡ್ಡದಾಗಿ ತುಂಬ ಚೆನ್ನಾಗಿತ್ತು. ನಿಜವಾಗ್ಲೂ ಇಷ್ಟೊಂದು ದೇವಸ್ಥಾನಗಳಿದೆ ಅಂತ ನಂಗೆ ಗೊತ್ತಿರಲಿಲ್ಲ. ನಾನು ಮದುವೆ ಆದ ಹೊಸದ್ರಲ್ಲಿ ಮಾತ್ರ ಬಂದಿದ್ದು. ಅದಾದಮೇಲೆ ಎಲ್ಲಿ ಹೋಗ್ಲಿಕ್ಕೆ ಟೈಮೇ ಸಿಕ್ಕಿರಲಿಲ್ಲ. ನಾನು ನನ್ನ ಕೆಲಸದಲ್ಲಿ ಬ್ಯುಸಿ, ನಮ್ಮ ಮನೆಯವರು ಬ್ಯುಸಿಯಾಗಿದ್ದರು. ಹಾಗಾಗಿ ಲಕ್ಷ್ಮೀ ದೇವಿ ನೋಡಲಿಕ್ಕೆ ತುಂಬ ಕಳೆಯಾಗಿತ್ತು. ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ವು, ಯಾವುದೋ ಪೂಜೆ ಇತ್ತು. ಇಲ್ಲಿ ಹೂ ಕೀಳೋ ಪದ್ಧತಿ ಕೂಡ ಇರುತ್ತೆ. ನಾವೇನಾದರೂ ಹೂ ಕೇಳಬೇಕು ಅಂತ ಹೇಳಿದ್ರೆ ಬೆಳಗ್ಗೆ ಆರು ಗಂಟೆಗೆ ಬಂದು ಹೂವೆಲ್ಲ ಕೀಳೋ ಪದ್ಧತಿ ಇರುತ್ತೆ. ನಾವು ದರ್ಶನ ಮುಗಿಸ್ಕೊಂಡು ದೇವಿಗೆ ಆ ಮಗಳನ್ನ ಅಡ್ಡೆ ಬೀಳಿಸಿ ಹೊರಟ್ವಿ. ಅಲ್ಲಿಂದ ಹೋಗಬೇಕಾದ್ರೆ ಒಂದು ಪಾಪುನ ನನ್ನ ತಮ್ಮ ಪಾಪು ಪರಿಚಯ ಮಾಡ್ಕೊಂಡಿದ್ರು, ಮಾತಾಡಿಸ್ತಾ ಇದ್ವು. ಅದೊಂಥರ ಸ್ವೀಟ್ ಮೆಮೊರಿ ಆಗಿತ್ತು. ಆ್ಯಂಡ್ ನಮ್ಮ ಪಾಪು ಏನು ಅಂತ ಹೇಳಿದ್ರೆ ದೇವ್ರ ಹತ್ರ ಕರ್ಕೊಂಡೋದ್ರೆ ಅಳ್ತಾ ಇದ್ವು. ಆ್ಯಂಡ್ ಈ ಥರ ದೇವ್ರದ್ದು ಶಿಲಾಬಾಲಿಕೆಗಳೆಲ್ಲ ಇತ್ತಲ್ಲ ಸ್ಟ್ಯಾಚು, ಅವನ್ನೆಲ್ಲ ನೋಡಿದ್ರೆ ಒಂಥರ ಹೆದ್ರುಕೊಳ್ತಾ ಇರೋರು. ಸೊ ಅದೆಲ್ಲ ಮುಗಿಸ್ಕೊಂಡು ನಾವು ಬಿದ್ವೆ ಮಾ ಬಿದ್ವೆ ದೇವಸ್ಥಾನಕ್ಕೆ ಬಂದ್ವಿ. ಅಲ್ಲಿ ನಮ್ಮ ಅದೃಷ್ಟನೋ ಏನೋ ಗೊತ್ತಿಲ್ಲ, ಜಾತ್ರೆ ನಡೀತಾ ಇತ್ತು. ಮತ್ತು ಅಡ್ಡೆ ಎಲ್ಲ ಕರೆಸಿದ್ರು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ಖುಷಿಯಾಗೋಯ್ತು. ಬಂದಿದ್ದಕ್ಕೂ ಸಾರ್ಥಕ ಅನ್ನಿಸ್ತು. ನಾವು ನಾರ್ಮಲ್ ಟೈಮಲ್ಲಿ ಬರೋದಕ್ಕಿಂತ ಈ ಥರ ಏನಾದರೂ ಉತ್ಸವ ನಡೆದಾಗ ಬಂದರೆ ತುಂಬ ಒಳ್ಳೆಯದಲ್ವ. ಪಲ್ಲಕ್ಕಿ ಮೇಲೆ ದೇವಿ ಕೂರಿಸಿದ್ರು, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ ಹೇಳಿದ್ರೆ ನಿಜವಾಗ್ಲೂ ತುಂಬ ಖುಷಿ ಆಗ್ತಾಯಿತ್ತು. ಸೊ ಅಲ್ಲೆಲ್ಲ ಮುಗಿಸ್ಕೊಂಡು ಮತ್ತೆ ಅಡ್ಡೆ ಎಲ್ಲ ಕೂರಿಸಿದ್ವಿ. ನಿಧಾನವಾಗಿ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಅಡ್ಡೆ ದರ್ಶನ ಎಲ್ಲ ಮುಗಿಸ್ಕೊಂಡು ಬರ್ತಾ ಇದ್ವಿ. ಆ್ಯಂಡ್ ನನ್ನ ಮಗಳು ಹೊರಗಡೆ ಹೋಗಿದ್ರು, ಅವ್ರು ಚೆನ್ನಾಗಿ ನಿದ್ದೆ ಮಾಡ್ತಾಯಿದ್ರು. ಸೊ ನಮ್ಮ ಮನೆಯವರು ಪಾಪುನು ಅಲ್ಲಿ ದೇವ್ರ ಅಡ್ಡೆ ಹತ್ರ ಕರ್ಕೊಬಂದು ದರ್ಶನ ಮಾಡಿಸೋಣ ಅಂತ ಬಂದರು. ಅಲ್ಲಿ ನಮ್ಮ ಹಳ್ಳಿಯ ಸೊಗಡು ಸೋಬಾನ ಅಂತ ಏನು ಹೇಳ್ತೇವೆ ಅದು ಹೇಳ್ತಾ ಇದ್ರು.
ವರಜಾಮುಖಿ ದೇವಿ ರಥವನೇರಿ ಬಂದಾಳೆ, ವರಜಾಮುಖಿ ದೇವಿ ರಥವನೇರಿ ಬಂದಾಳೆ. ಸ್ನಾನವ ಮಾಡಿ ದೇವಿಗೆ ಪೂಜೆಯ ಮಾಡಿ, ಸ್ನಾನವ ಮಾಡಿ ದೇವಿಗೆ.
ಮನೆಯವ್ರು ನೋಡಿ ಏನು ಡೈಲಾಗ್ ಹೊಡಿತಿದ್ದಾರೆ.
ಇಂಥ ಜಾತ್ರೆಗಳಲ್ಲಿ ಒಳ್ಳೊಳ್ಳೆ ಹುಡುಗಿರು ಬರ್ತಾರಂತ ಪಡಾಸಿ ಇದ್ದವನ್ ತಗೊಂಡೋಗಿ ಪಾಪ ಹತ್ರ ಮಾಡೋದು.
ನಾನು
ಹ್ಞೂ ಈ ಪಾಪನ್ ಕೊಟ್ಟು ಯಾವ ಹುಡುಗಿ ಒಂದು ನೋಡ್ತಾ ಇಲ್ಲ ನಾನು. ಹಾಂ, ನನ್ನನ್ನು ಯಾರು ನೋಡ್ತಾ ಇಲ್ಲ.
ಅಜ್ಜದೇವ್ ನೋಡ್ತವೆ ಒಳ್ಳೆ ಹುಡ್ಗ ಅಂತ.
ಎಂತೆಂತ ಫಿಗರ್.
ಮೊದಲೆಲ್ಲ ಜಾತ್ರೆ ಅಂತ ಹೇಳಿದ್ರೆ ಏನು ಖುಷಿ ಇರ್ತಿತ್ತು ಗೊತ್ತಾ? ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ತೊಗೊಂಡೋಗಿ ಜಾತ್ರೆ ಮುಗಿಸ್ಕೊ ಬರ್ತಾಯಿದ್ವಿ. ಬಟ್ ಇವಾಗ ಏನಿದ್ರು ಐನೂರು ಸಾವಿರ ತೊಗೊಂಡೋಗ್ಬೇಕು ಜಾತ್ರೆಗೆ. ನಾನು ಪಾಪುಗೆ ಏನಾದರೂ ತೊಗೊಳ್ಳೋಣ ಅಂದ್ಕೊಂಡೆ, ಬಟ್ ನನಗೆ ಅಲ್ಲಿ ಏನು ಯೂನಿಕ್ ಅಂತ ಅನ್ನಿಸ್ಲಿಲ್ಲ. ಮಾಮೂಲಿ ಕೀ ಬಂಚಸ್ಸು ಬಳೆ ಆ ಥರನೇ ಇತ್ತು, ಹಾಗಾಗಿ ಏನೂ ತೊಗೊಳ್ಳಿಲ್ಲ. ಸೊ ಬಿದ್ವೆ ದೇವಸ್ಥಾನದಲ್ಲಿ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಮೇಯ್ನ್ ರೀಸನ್ ಹೊರಟಿದ್ದೆ ಕವಿಮಾರಮ್ಮಂಗೆ ಮಡ್ಲಕ್ಕಿ ಕೊಡಬೇಕು ಅಂತ. ಸೊ ಫೈನಲಿ ಕವಿಮಾರಮ್ಮ ಟೆಂಪಲಿಗೆ ಬಂದ್ವಿ. ಇಲ್ಲಿ ತಡ ಕೂಡ ಓಡಿಸ್ತವೆ, ಅದನ್ನು ಕೂಡ ರೆಡಿ ಮಾಡಿಕೊಂಡು ನಾನಿಲ್ಲಿ ಮಡ್ಲಕ್ಕಿ ಕೊಡಲಿಕ್ಕೆ ಏನು ರೆಡಿ ಮಾಡ್ಕೋಬೇಕು ಅದೆಲ್ಲ ಕುತ್ಕೊಂಡು ನೀಟಾಗಿ ರೆಡಿ ಮಾಡ್ಕೋತಾ ಇದ್ದೆ. ನಾನಿಲ್ಲಿ ಮಡ್ಲಕ್ಕಿ ಕೊಡೋದಕ್ಕೆ ಮೊದಲು ಅರ್ವಾಣ ಅಂತ ಹೇಳ್ತೇವೆ ಅಲ್ವಾ, ಅಥವಾ ದೊಡ್ಡ ತಟ್ಟೆ ಅಂತ ಹೇಳ್ತೇವೆ, ಅದನ್ನು ತೊಗೊಂಡಿದ್ದೀನಿ. ಇಲ್ಲಿ ಅಳತೆ ಪ್ರಕಾರ ಐದು ಬೊಗ್ಸೆವಷ್ಟು ಅಕ್ಕಿನ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಅಳತೆ ಮಾಡಿ ಐದು ಹಂಗೆ ತೊಗೋಬೇಕು. ನೀವು ಎರಡು ಬೊಗ್ಸೆ ಐ ಮೂರು ಇಡೀ ಐದಾದರೂ ಹಾಕ್ಬೋದು, ಆ ಥರ ಅಕ್ಕಿ ಕೊಟ್ಟರೆ ತುಂಬ ಒಳ್ಳೆಯದಲ್ವ, ಹಾಗಾಗಿ ಕೈ ತುಂಬ ಕೊಟ್ಟಿದ್ದೀನಿ. ಅದಾದಮೇಲೆ ಐದು ವೀಳ್ಯದೆಲೆ, ಅದ್ರ ಮೇಲೆ ಐದು ಬಟ್ಲಡಿಕೆ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಬ್ಲೌಸ್ ಪೀಸು. ಸೀರೆದಲ್ಲಿ ಬ್ಲೌಸ್ ಪೀಸ್ ಇದ್ರೂ ಕೂಡ ನಾವು ಸಪ್ರೇಟ್ ಒಂದು ಬ್ಲೌಸ್ ಪೀಸ್ ತೊಗೋಬೇಕಾಗತ್ತೆ. ವೀಳ್ಯದೆಲೆ ಅಡಿಕೆ ಮೇಲೆ ನಾವು ಐವತ್ತೊಂದು ರೂಪಾಯಿ ಅಥವಾ ನೂರ ಒಂದು ರೂಪಾಯಿ ಕಾಣಿಕೆ ಇಡಬೇಕು. ಅದ್ರ ಜೊತೆಗೆ ತಾಳಿಗೆ ಸಮಾನ ಆಗಿರೋ ಒಂದು ಅರಿಶಿನ ಕೊಂಬಿಡಬೇಕು, ಮತ್ತು ಅರಿಶಿನ ಕುಂಕುಮ ಇಡಬೇಕಾಗತ್ತೆ. ನಾನು ಪ್ರತಿಯೊಂದನ್ನು ಕೂಡ ನೀಟಾಗಿ ಜೋಡಿಸ್ಕೊಂಡು ಹೋಗ್ತಾ ಇದ್ದೀನಿ. ಅಕ್ಕಿ ಮೇಲೆ ಬೆಲ್ಲ ಇಟ್ಟಿದ್ದೀನಿ. ಅದಾದಮೇಲೆ ನಾವು ಬಾಗಿಣಕ್ಕೆ ಕೊಡ್ತೀವಲ್ಲ, ಆ ಬಾಗಿಣದ ಪದಾರ್ಥ ಕೊಡಬೇಕು, ಇಡಬೇಕು. ನೋಡ್ತಾ ಇರ್ಬೋದು, ನಾನಿಲ್ಲಿ ಚೆನ್ನಾಗಿರೋದೇ ಒಂದು ಸ್ಯಾರಿ ತೊಗೊಂಡಿದ್ದೆ. ದೇವ್ರ ಸ್ಯಾರಿ ಅಂತ ಸಿಗುತ್ತೆ ಅಂಗಡಿಗಳಲ್ಲಿ, ಆ ಸ್ಯಾರಿ ತೊಗೊಂಡಿದ್ದೀನಿ. ಆ ಸ್ಯಾರಿನ ನಾವು ಪೇಪರ್ ಸಮೇತ ಇಡಬಾರ್ದು, ತೆಗೆದು ಇಡಬೇಕಾಗುತ್ತೆ, ಕವರ್ ತೆಗೆದು. ಅದಾದಮೇಲೆ ಮುತ್ತೈದೆಯರ ಸಂಕೇತ ಹಸಿರು. ನಾನು ಏನಕ್ಕೆಲ್ಲ ಹಸಿರು ಸೆಲೆಕ್ಟ್ ಮಾಡಿದ್ದೀನಿ ಅಂದರೆ, ನನ್ನ ಮಗಳು ಜೀವನ ಯಾವಾಗಲೂ ಹಸಸ್ರಾಗಿರಲಿ ಅನ್ನೋ ಕಾರಣಕ್ಕೋಸ್ಕರ ನಾನು ಹಸಿರನ್ನ ಸೆಲೆಕ್ಟ್ ಮಾಡಿದ್ದೀನಿ. ಹಸಿರು ಅನ್ನೋದು ಒಳ್ಳೆಯದರ ಸಂಕೇತ ಅಲ್ವಾ, ಹಾಗಾಗಿ. ಸೀರೆ ಬಳೆ ಎಲ್ಲ ಇಟ್ಟಿದ್ಮೇಲೆ ಪನ್ಸಾರೆ ಅಂಗಡಿ ಅಂತ ಏನೋ ಹೇಳ್ತೇವೆ, ಅಲ್ಲಿ ನಮಗೆ ಪಂಚಾಮೃತಕ್ಕೆ ಹಾಕುವಂಥ ಎಲ್ಲ ಪದಾರ್ಥಗಳು ಸಿಗುತ್ತೆ ಪ್ಯಾಕೆಟಲ್ಲಿ. ಅದನ್ನು ತೊಗೊಂಡು ಕೊಬ್ಬರಿ ಮಧ್ಯಕ್ಕೆ ಒಂದು ಕೊಬ್ಬರಿನ ಎರಡು ಭಾಗ ಮಾಡಿ ಅದ್ರ ಮಧ್ಯಕ್ಕೆ ಅದನ್ನೆಲ್ಲ ಫಿಲ್ ಮಾಡಿ ಇಡಬೇಕು. ಅದ್ರ ಜೊತೆಗೆ ಹೂವನ್ನು ಇಡಬೇಕು. ನೋಡಿ, ಫೈನಲಿ ಈ ಥರ ರೆಡಿಯಾಗಿದೆ. ಒಂದು ತೆಂಗಿನಕಾಯಿ ಇಟ್ಟಿದ್ದೀನಿ. ಸೊ ಇದು ಮಡ್ಲಕ್ಕಿ ಕೊಡುವಂತಹ ವಿಧಾನ. ತುಂಬ ಡೀಟೇಲಾಗಿ ಮಾಡೋಕ್ಕಾಗಲಿಲ್ಲ, ಯಾಕೆ ಅಂತ ಹೇಳಿದ್ರೆ ನನ್ನ ತಮ್ಮ ವೀಡಿಯೋ ಮಾಡ್ತಾಯಿದ್ದ, ಅವನಿಗೆ ಹೇಳೋದು ಅರ್ಥ ಆಗ್ತಿರ್ಲಿಲ್ಲ. ನನ್ನ ಮಗಳು ನಿಂಬೆಹಣ್ಣು ಇಟ್ಕೊಂಡು ಆಟ ಆಡ್ತಾಯಿದ್ವು. ಫ್ಯಾಮಿಲಿ ಟೈಮ್ ಅಂದರೆ ಇದಲ್ವಾ, ತುಂಬ ಖುಷಿ ಆಗ್ತಾಯಿತ್ತು. ದೇವಿ ಅಲಂಕಾರ ಎಷ್ಟು ಚೆನ್ನಾಗಿತ್ತು ಅಂತ ಹೇಳಿದ್ರೆ ಮನಸ್ಸಿಗೆ ಕಣ್ಣಿಗೆ ಎರಡಕ್ಕೂ ಮೊದ ಅಂತ ಅನ್ನೋಷ್ಟು ತುಂಬ ಚೆನ್ನಾಗಿತ್ತು. ಆ ದೇವಿ ಕವಿಮಾರನಹಳ್ಳಿನಲ್ಲಿ ಉಚ್ಚಮ್ಮ ದೇವಿ ಅಂತ, ಬಟ್ ಎಲ್ಲ ಕವಿಮಾರಮ್ಮ ಅಂತ ಹೇಳಿನೇ ಕರೀತಾರೆ. ಸೊ ಫೈನಲಿ ನಾವು ಅಂದ್ಕೊಂಡಿದ್ದಂತಹ ಮಡ್ಲಕ್ಕಿನ ಫ್ಯಾಮಿಲಿ ಸಮೇತ ದೇವಿಗೆ ಅರ್ಪಿಸಿದ್ವಿ. ದರ್ಶನ ಎಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಾಯಿತು. ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು, ಅಡ್ಡೆ ಎಲ್ಲ ಕರೆಸಿದ್ರು. ಹಾಗಾಗಿ.
ಫೈನಲಿ ದೇವರ ದರ್ಶನ ಎಲ್ಲ ಮುಗಿಸ್ಕೊಂಡು ಮಡ್ಲಕ್ಕಿ ಎಲ್ಲ ಕೊಟ್ಟು ಎಲ್ಲ ಮುಗೀತು. ನಾವು ಮತ್ತೆ ವಾಪಸ್ ನಮ್ಮ ಹಾಸನ್ಗೆ ಹೋಗ್ತಾ ಇದೀವಿ. ಎಸ್, ಇದಾಗಿತ್ತು ನನ್ನ ಇವತ್ತಿನ vlog. Thank you so much for watching with lots of love. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye and don't forget to subscribe the channel and click bell button for more videos.